Good morning, welcome welcome to my Beladingalu Tulu and Kannada vlogs. ಇವತ್ತಿನ ಮಾರ್ನಿಂಗ್ ರುಟೀನನ್ನು ನಿಮಗೆ ತೋರಿಸ್ತೀನಿ ನಾನು. ಇವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ ದೋಸೆಗೆ. ಇಲ್ಲಿ ದೋಸೆಗೆ ನೋಡಿ ಮಾರ್ನಿಂಗ್ ರುಟೀನ್ ನೋಡಿ. ದೋಸೆ ದೋಸೆಗೆ ಇವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಕೊಬ್ಬರಿ ಚೆನ್ನಾಗಿ ತೋರಲ್ಲ ಇಟ್ಟಿದ್ದೇನೆ. ಉದ್ದಿನ ದೋಸೆ ಉದ್ದಿನ ದೋಸೆ ರೆಡಿ ಮಾಡ್ತಿದ್ದೀನಿ. ದೋಸೆಗೆ ಆದರೆ ಸ್ವಲ್ಪ ನೀರು ಹಾಕಬೇಕು, ಗಟ್ಟಿ ಇರಬಾರ್ದು. ಫುಲ್ ಗ್ರೌಂಡ್ ಬಿಸಿಯಾಗಿದೆ, ಫುಲ್ ಬಿಸಿಯಾಗಿದೆ. ಬಿಸಿ ಹೆಚ್ಚಾಗಬಾರ್ದು, ತುಂಬ ಕರಂಚಿ ಹೋಗುವ ಸಾಧ್ಯತೆ ಇರುತ್ತೆ. ನೋಡಿ, ಎಷ್ಟು ಬಿಸಿ ಆಗಬಾರ್ದು. ಅದಕ್ಕೆ ನಾನೀಗ ಒಂದು ಉಪಾಯವನ್ನು ಮಾಡ್ತೀನಿ, ನೋಡುವ. ನಿಮಗೂ ಗೊತ್ತಿರ್ಬೋದು ಏನು ಉಪಾಯ ಅಂತ. ವೇಸ್ಟ್ ಆಯಿತು ಒಂದು ದೋಸೆ. ನಂಗೆ ಗೊತ್ತಿತ್ತು ಅದು ಹಾಗೇನೆ ಆಗುತ್ತೆ ಅಂತ. ಈಗ ನೋಡುವ. ಹಾಲಿಗೆ ಇಟ್ಟಿದ್ದೀನಿ. ಹಾಲಿಗೆ ಇಟ್ಟಿದ್ದೀನಿ.
ಇವಾಗ ಕೂಡ ಹಾಗೇನೆ ಹಾಕಿದ್ರು ಬೇಗನೆ ತೆಗಿಬೇಕು. ಇವಾಗ ನೋಡಿ ಎಂತ ಐಡಿಯಾ ಗೊತ್ತಾ, ಸಾಸಿವೆ ಎಣ್ಣೆಯನ್ನು ಸ್ವಲ್ಪ ಹಾಕಿದೆ. ಸಾಸಿವೆ ಎಣ್ಣೆ ಇದೇ ಐಡಿಯಾ. ಇದಕ್ಕೆ ಕರಿ ಸಕ್ಕರೆ ಹಾಕಬೇಕಿತ್ತು. ಇದೆಂತದು ಕಾಲ ಕಾಲ. ದೋಸೆ ಇದೀಗ ಬಟಾಟೆ ಹಾಕಿ ಮಾಡುವ, ತೆಗೆಯುವ ಅಂತ ಪಲ್ಯ ಮಾಡುವ ಅಂತ. ನಮ್ಮ ಮನೆಯಲ್ಲಿ ಇದು ಎಲ್ಲ ಆಗುದಿಲ್ಲ, ಈ ದೋಸೆಗೆ ಚಟ್ನಿ ಗಿಟ್ನಿ ಎಲ್ಲ ತಿನ್ನುವುದಿಲ್ಲ ಯಾರು. ಹಾಗೆ ತಿನ್ನುವುದೇ ಇಲ್ಲ ಚಟ್ನಿ ಚಟ್ನಿ ಅಂತ ಯಾವುದು ತಿನ್ನುವುದೇ ಇಲ್ಲ ಅವರು. ಚಟ್ನಿ ಅಂದರೆ ಇಷ್ಟನೂ ಇಲ್ಲ ಅವರಿಗೆ. ಹಾಗೆ ನಾನು ಚಟ್ನಿ ಮಾಡೋದಿಲ್ಲ ದೋಸೆಗೆಲ್ಲ, ಕಡಿಮೆ. ಯಾರಾದರೂ ಬಂದರೆ ಮಾತ್ರ ಮಾಡೋದು, ತಿನ್ನುವುದಿಲ್ಲ. ಏನು ಮಾಡಲಿ ಅಂತ ಮಾಡುದಿಲ್ಲ ಇಬ್ಬರು ಕೂಡ, ಮಕ್ಕಳು ಅಷ್ಟೇ, ಮಕ್ಕಳ ತಂದೆನೂ ಅಷ್ಟೇ. ಈಗ ನೋಡಿಕೊಂಡು ಕ್ಲೀನ್ ಮಾಡಬೇಕು, ನೋಡ್ಕೊಂಡು ಕ್ಲೀನ್ ಮಾಡಬೇಕು. ಕೈಯಲ್ಲೇ ಬಿಡಿಸಿದರೆ ಆಯಿತು, ಕೈಯಲ್ಲೇ ಬರುತ್ತೆ.
ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ಅದೆಲ್ಲ ಕ್ಲೀನ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೀನಿ ನೋಡಿ, ನೀರಲ್ಲಿ ಹಾಕಿಟ್ಟಿದ್ದೀನಿ. ಇನ್ನು ನಾಲ್ಕು ಬಟಾಟೆಯನ್ನು ಕ್ಲೀನ್ ಇದು ಮಾಡ್ತೀನಿ, ಕಟ್ ಮಾಡ್ತೀನಿ. ಬಟಾಟೆ ಹಾಕಿದ್ರೇ ಚೆನ್ನಾಗಿರುತ್ತೆ ಅದರಲ್ಲಿ. ದೋಸೆನೂ ಆಗಿಲ್ಲ, ದೋಸೆ ಆಗ್ತಾನೆ ಉಂಟು. ಮಗನಿಗೆ ಟಿಫಿನ್ಗೂ ಕೂಡ ದೋಸೆನೇ ಹಾಕೋದು, ದೋಸೆ ಆದರೆ ತಿಂತಾನೆ ಅವನು, ಟೆನ್ಷನ್ ಇಲ್ಲ. ಸಿಗ್ತೀನಿ. ನೋಡಿ ಇಲ್ಲಿ ಈರುಳ್ಳಿಯನ್ನು, ಟೊಮೆಟೊಯನ್ನು ನಾನು ಟೊಮೆಟೊ ಇದರಲ್ಲಿ ಹಾಕಿ, ಇದು ತುಂಬ ಉಪಯೋಗ ಆಗುತ್ತೆ ನೋಡಿ, ತುಂಬ ಉಪಯೋಗ ಉಂಟು ಟೊಮೆಟೊ. ಇದರಲ್ಲಿ ಚೆನ್ನಾಗಿ ಗ್ರೈಂಡ್ ಆಗುತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ, ಆದರೆ ಪರವಾಗಿಲ್ಲ, ತುಂಬ ಉಪಯೋಗ ಉಂಟು. ಬಟಾಟೆ ಎಲ್ಲ ಮಾಡಿ ಆಯಿತು. ಒಂದು ಬಾಣಲೆ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕುವ. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆಗುವಾಗ ನಾನು ಇದನ್ನು ತೊಳ್ಕೊಂಡು ಬಂದೆ, ಬಟಾಟೆ ಮತ್ತು ಇದು. ಇದನ್ನು ಸ್ವಲ್ಪ ಫ್ರೈ ಮಾಡುವ.
ಸ್ವಲ್ಪ ನೀರಿನ ಕಸ ಇದ್ದರೆ ಹೀಗೇನೆ. ಹಲ್ದಿ ಹಾಕಿ ಫ್ರೈ ಮಾಡ್ತೀನಿ. ಸಾಕು, ಇದು ಆಯಿತು. ತೆಗೆಯುವ ಇದನ್ನು, ಇದನ್ನು ತೆಗೆಯುವ. ಹಿಂಗೆ ಫ್ರೈ ಮಾಡಿ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲಾಂದರೆ ಸ್ವಲ್ಪ ಹಸಿ ವಾಸನೆ ಬರುತ್ತೆ. ಮತ್ತು ಇದು ಗೋಬಿಯನ್ನು ಫ್ರೈ ಮಾಡಿಯೇ ನಾವು ಪಲ್ಯ ಒಂಥರ ಗ್ರೇವಿ ಪಲ್ಯ ಥರ ಮಾಡಬೇಕು. ತುಂಬ ಟೇಸ್ಟಿ ಅಂತೂ ಖಂಡಿತವಾಗಿರುತ್ತೆ. ಆಯಿತು ನೋಡಿ, ಇಲ್ಲಿ ನಾನು ಈಗ ಮಾಡುವಂತ ಇದ್ದೀನಿ. ಸ್ವಲ್ಪ ಎಣ್ಣೆ ಇದೆ. ಯಬ್ಬೋ, ತುಂಬ ಡೇಂಜರ್. ಸ್ವಲ್ಪ ಜೀರಿಗೆ ಜೀರಿಗೆ ಹಾಕಿದ್ದೀನಿ, ಸ್ವಲ್ಪ ಸಾಸಿವೆ, ಕರಿಬೇವು ಇಲ್ಲದ ಕಾರಣ ಚಟಪಟ ಅನ್ನುವಾಗ ಈರುಳ್ಳಿ ಈರುಳ್ಳಿ ಇದರಲ್ಲಿ ಚೆನ್ನಾಗಿ ಇದಾಗುತ್ತೆ. ಅಂಡ ಮಕ್ಕಳೆಲ್ಲ ಎದ್ದಿದ್ದಾರೆ, ತಿಂಡಿ ತಿಂತ ಇದ್ದಾರೆ. ಚೆನ್ನಾಗಿ ಗ್ರೈಂಡ್ ಆಗುತ್ತೆ ಇದರಲ್ಲಿ ಈರುಳ್ಳಿ. ಇಬ್ಬರಿಗೆ ಒಟ್ಟಿಗೆ ಬರುದು ಟಾಯ್ಲೆಟ್, ಅದೇ ಒಂದು ಪ್ರಾಬ್ಲಮ್. ನೀನು ಹೋಗು ಈಗ ತಿಂಡಿ ತಿನ್ನು. ಸನ್ವಿತ, ನೀನು ಹೋಗಿ ಈಗ ತಿಂಡಿ ತಿನ್ನು.
ಅದರಲ್ಲಿ ಕೂಡ ಕೂಗಿ ಕೂಗ್ಲಿಕ್ಕೆ ಉಂಟು. ಇದು ಮನೆಯಲ್ಲೇ ಮಾಡಿದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಸ್ಪೂನ್ ಅಷ್ಟು ಹಾಕ್ತೀನಿ ಅಷ್ಟೇ. ಶುಂಠಿ ಬೆಳ್ಳುಳ್ಳಿ ಕಾಯಿ ಮೆಣಸು ಒಟ್ಟಿಗೆ ಹಾಕಿ ಮಾಡುವ ಪೇಸ್ಟ್ ಅದು ಮನೆಯಲ್ಲೇ ಮಾಡಿದ್ದು ನಾನು. ಹೊರಗಿದ್ದು ಜಾಸ್ತಿ ಬೇಡ ಅಂತ ಮನೆಯಲ್ಲಿ ಮಾಡಿದ್ದಿ ಮಾಡಿದ್ದೀನಿ. ಈಗ ಫ್ರೈ ಆಯಿತು, ಟೊಮೆಟೊ ಹಾಕುವ. ಟೊಮೆಟೊ ಒಂದು ಮೂರು ನಾಲ್ಕು ತಗೊಂಡಿದ್ದೇನೆ, ಸಣ್ಣ ಸೈಜಿದ್ದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕುವ. ಪಪ್ಪ ಲೆಪ್ಪಲೆ ಪಪ್ಪ ಲೆಪ್ಪಲೆ ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತೆ ಬೇಕಾದರೂ ಕೂಡ ಹಾಕ್ಬೋದು, ಇವಾಗಲೇ ಎಲ್ಲ ಹಾಕಬೇಡಿ, ಯಾಕಂದರೆ ಹೆಚ್ಚಾಗುವ ಸಾಧ್ಯತೆ ಇರುತ್ತೆ. ಈಗ ನಾವು ಇದಕ್ಕೆ ಹಲ್ದಿಯನ್ನು ಕೂಡ ಹಾಕುವ. ಸ್ವಲ್ಪ ನೀರು ಹಾಕುವ. ಮಸಾಲೆ ಹಾಕಿದ್ರೆ ಮಸಾಲೆ ಕರ್ಚಬಾರ್ದಲ್ವ, ಸ್ವಲ್ಪ ನೀರು ಕೂಡ ಹಾಕುವ. ನೀರು ಹಾಕಿ ಚೆನ್ನಾಗಿ ಮಸಾಲೆಯನ್ನು ಇದು ಮಾಡುವ, ಕುದಿಸುವ. ಮಸಾಲೆ ಫ್ರೈ ಆಗಲಿ. ಸ್ವಲ್ಪ ನೀರು ಹಾಕಿದೆ, ಚೆನ್ನಾಗಿ ಮಸಾಲೆ ಫ್ರೈ ಆಗಲಿ. ಈಗ ಫ್ರೈ ಆಯಿತು, ಫ್ರೈ ಆಗ್ತಾ ಬಂತಲ್ವ ಮಸಾಲೆ, ಅದಕ್ಕೆ ನಾವು ಇದನ್ನು ಹಾಕುವ. ಹಾಕಿ ಚೆನ್ನಾಗಿ ಇದು ಮಾಡಿ ಫ್ರೈ ಮಾಡಿ, ಫ್ರೈ ಆಲ್ರೆಡಿ ಆಗಿದೆ. ಇದಕ್ಕೆ ಸ ನೀರು ಹಾಕಿ ಬೇಯಲಿಕ್ಕೆ ಇಡುವ. ಎಷ್ಟು ಬೇಯುತ್ತೆ. ಈಗ ಕಾಯಿ ಮೆಣಸು ಹಾಕ್ತೀನಿ, ಅದಕ್ಕೆ ಕಾಯಿ ಮೆಣಸು ಕೂಡ ಹಾಕಬೇಕು. ಸ್ವಲ್ಪ ನೀರು ಸಾಕು ಬೇಯಲಿಕ್ಕೆ. ಇದಕ್ಕೆ ಇನ್ನೊಂದು ಐಡಿಯಾನು ಕೂಡ ಮಾಡ್ತೀನಿ. ಜಾಸ್ತಿ ಆಗುವಷ್ಟು. ಅಜ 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 ಯಾರು ಮುಟ್ಟಲ್ ಪೋಡ್ಚಿ ಬಲಮ್ಮ.
ಅಮ್ಮ ವಿಡಿಯೋ ಸ್ಟಾರ್ಟ್ ಆಗ.
ಸ್ಟಾರ್ಟ್.
ಹಲೋ.
ಮಗನನ್ನು ರೆಡಿ ಮಾಡುವ ಅಂತ ಬಂದೆ. ರೆಡಿ ಆದ್ರೂ ರೆಡಿ ಆಗುದಿಲ್ಲ ನಮ್ಮ ಮಕ್ಕಳು. ಅವನಿಗೆ ಇವತ್ತು ಟೀಚರ್ ಹತ್ರ ಮಾತಾಡ್ತೀನಿ ನಾನು. ಜೋರಿದ್ದಾನೆ ನನ್ನ ಚಿಕ್ಕ ಮಗ.
ಹಾ ಹಾ ಟೀಚರ್.
ಏ ಬರೋಡು ಚಿಂಚಿ.
ಹಾಯ್ ಗಾಯ್ಸ್ ಅನ್ನಿ, good morning guys.
Hi guys, good morning.
ಬಲೆ ಬಲೆ ಇಲ್ಲ ಪಿದಾಡ್ಪಾಗ ಬಲೆ ಬೇಗ.
Hello.
ಏಯ್
Hello. Meow. Meow. Please meow. I know what
ಗಲಾಟೆ ಬಲ್ಪೊಡ್ಚಪ್ಪ, ವಿಡಿಯೋ ಚಾಲು. ನಗು ಅಂದ್ರೆ ನಗು ನಮ್ಮ ಮಕ್ಕಳಿಗೆ, ಎಂತ ನಗು ಅಂದ್ರೆ ಅವರಿಗೆ. ಈಗ ವಿಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತುಂಟು, ಅದಕ್ಕೆ ಡ್ಯಾನ್ಸ್ ಮಾಡುದು ನೋಡಿ. ಇಲ್ಲ ಆ ತಂದೆ ಅವ್ರದ್ದು ಹೊರಡಿದ್ದಾರೆ, ಆ ಆದ್ರೂ ಬಿಡುದ. ಆ ನೋಡು, ಅಲ್ಲಿ ಹೋಗ್ಬೇಡ, ಸ್ವಲ್ಪ ಮುಟ್ಟಿದ್ರೆ ಸಾಕು ಅದು ಹೋಗುತ್ತೆ. ಇನ್ನು ಇಬ್ರು ಸ್ಕೂಲಿಗೆ ಹೋಗ್ತಾರೆ, ಮತ್ತೆ ನಂದು ಕೆಲಸ ಸ್ಟಾರ್ಟ್ ಆಗುತ್ತೆ, ಮತ್ತೆ ವಾಪಸ್ ನೆಲ ಒರೆಸೋದು. ನೋಡಿ ಮಕ್ಕಳು ರೆಡಿಯಾಗಿ ಕೂತಿದ್ದಾರೆ ನೋಡಿ ಇಬ್ರು. ಹಾಯ್ ಬಲ್ಲೆ, ಹೇಗಿದ್ದೀರಿ? ತಿಂಡಿ ತಿಂದ್ರಾ? ನಾವು ಚೆನ್ನಾಗಿದ್ದೀವಿ. ಸ್ಕೂಲಿಗೆ ಹೊರಡ್ತಿದ್ವಿ, ಸ್ಕೂಲಿಗೆ ಹೊರಡ್ತಾ ಇದ್ದೀವಿ, ಹೊರಡ್ತಾ ಇದ್ದೀವಿ. ಇನ್ನು ಸ್ಕೂಲ್ಗೆ ಹೊರಡೋದು ಗಂಟೆ ಆಯಿತು. ಅವರು ಒರೆಸಿ ಕ್ಲೀನ್ ಆಯಿತು ನೋಡಿ, ನೆಲ ಒರೆಸಿ ಎಲ್ಲ ಕ್ಲೀನ್ ಆಯಿತು, ಎಲ್ಲನೇ ಕ್ಲೀನ್ ಆಯಿತು ನೋಡಿ. ನಮ್ಮ ನೆಲವೆಲ್ಲ ಕ್ಲೀನಾಗಿ ಇಟ್ಟೆ. ಇನ್ನು ರೈಸಿಗೆ ಒಂದು ಇಡ್ಲಿಕ್ಕೆ ಉಂಟು ನೋಡಿ, ರೈಸಿಗೆ ಇಟ್ಟಿದ್ದೀನಿ. ಇಲ್ಲಿ ಗ್ಯಾಸ್ ಸ್ಟಾರ್ಟ್ ಮಾಡುವ. ಒಂದು ರೈಸ್ ಬೇಯ್ತಾ ಇರುವಾಗ ನಾನು ಇಲ್ಲಿ ಬಟ್ಟೆ ಒಗೆದು ಬರುವಾಗ ಸರಿಯಾಗುತ್ತೆ, ರೈಸ್ ಕೂಡ ರೆಡಿ ಆಗುತ್ತೆ. ನನಗೆ ಅಂದರೆ ನಿಜವಾಗ್ಲೂ ನನಗೊಂದು ಅರ್ಧ ಗಂಟೆ ಸಿಕ್ಕಿದ್ರೂ ಸಾಕಾಗುತ್ತೆ ನಾನು ಒಂದು ರೆಸ್ಟ್ ಮಾಡಲಿಕ್ಕಂತ. ಮಾರ್ನಿಂಗ್ ಮಾರ್ನಿಂಗ್ ಎದ್ದ ಕೂಡಲೇ ಸ್ಟಾರ್ಟ್ ಆದ ಕೆಲಸ ನನಗೆ ರೆಸ್ಟು ಅಂತ ಸಿಗುವುದೇ ಇಲ್ಲ. ಸ್ಕೂಲಿಗೆ ಹೋಗ್ಲಿಕ್ಕಿರುತ್ತೆ, ಸ್ನಾನ ಮಾಡಿ ಎಲ್ಲ ಬರುವಾಗ ಸ್ಕೂಲು ಅದು ಇದು ಅಂತ ಅದು ಇರುತ್ತೆ, ಬಟ್ಟೆ ಮಡ್ಚೋದು ಅದು ಎಲ್ಲ. ಒಂದು ಅರ್ಧ ಗಂಟೆ ಆದರೂ ರೆಸ್ಟ್ ಸಿಕ್ಕಿದರೆ ಎಲ್ರಿಗೂ ಒಳ್ಳೇದಲ್ವಾ.
ಇಲ್ಲಿ ಬಿಸಿ ನೀರು ಕುಡಿಲಿಕ್ಕೆ ಅಂತ ಇಟ್ಟಿದ್ದೀನಿ. ಕುದ್ ಬಿಸಿ ಮಾಡಿ ಅಲ್ಲ ಮನು, ಕುದಿ ಬರ್ಸಿ ನಾವು ಕುಡಿಯುವುದು. ಅದನ್ನು ಮತ್ತೆ ಚ ತಣ್ಣಗಾದ್ಮೇಲೆ ಇದಕ್ಕೆ ಹಾಕ್ತೀನಿ. ಇದರಲ್ಲಿ ಹಾಕಿ ಕುಡಿಯುವುದು ನಾವು. ಇದು ತಣ್ಣಗೆ ಇರುತ್ತೆ ಅದಕ್ಕೆ. ಇನ್ನು ಇನ್ನು ಬಟ್ಟೆಯನ್ನು ಒಗಿಬೇಕು. ಬಟ್ಟೆ ಇದು ಮಾರ್ನಿಂಗ್ ರುಟೀನ್ ಮಾತ್ರ ನಂದು, ನೈಟ್ ಇಲ್ಲ ಮಾರ್ನಿಂಗ್ ಇಷ್ಟೆಲ್ಲ ಐತೆ. ಇಲ್ಲೆಲ್ಲ ಕ್ಲೀನ್ ಮಾಡಬೇಕು, ಬಟ್ಟೆ ಒಗಿಬೇಕು. ಬಟ್ಟೆ ನೆನೆ ಹಾಕಿಟ್ಟಿದ್ದೀನಿ ನೋಡಿ. ಬಟ್ಟೆ ಒಗಿಲಿಕ್ಕೆ ಎಂತ ಗೊತ್ತಾ, ಇದೊಂದು ತಂದಿದ್ದೀನಿ ಬಟ್ಟೆ ಒಗಿಲಿಕ್ಕೆ. ನಮಗೆ ಇಲ್ಲಿ ಎಲ್ಲಾದರೂ ಇದು ಮಾಡ್ಲಿಕ್ಕೆ ಆಗಲ್ಲಲ್ವ ಇದಕ್ಕೆ. ಹಾಂ, ಮೊನ್ನೆ ಮೇಳದಲ್ಲಿ ಇದೊಂದು ತಂದಿದ್ದೀನಿ. ಇದು ನಿಮಗೆ ಅನ್ನಲಿಕ್ಕೆ ನೆನಪೇ ಇಲ್ಲ ನನಗೆ. ಇದು ಕೂಡ ತಂದಿದ್ದೀನಿ ಮೊನ್ನೆ, ಒಂದು ಬ್ಯಾಟ್ ಥರ ಬಟ್ಟೆಗೆ ಹೀಗೆ ಮಾಡುದು. ಬಟ್ಟೆಗೆ ಅದು ತೆಗೆದು ಹೀಗೆ ಮಾಡಿ ಚೆನ್ನಾಗಿ ಒಗೆಯುವುದು. ಇಲ್ಲಿ ನೀರು ಚಾಲಿದೆ. ಇನ್ನು ನಾನು ಇದನ್ನು ಬಟ್ಟೆ ಒಗೆದು ಮತ್ತೆ ಸಿಗ್ತೀನಿ ನಿಮಗೆ, ಆಯಿತಾ? ಅಂತೂ ಒಗ್ದಾಯಿತು. ಇವಾಗ ನಾನಿಲ್ಲಿ ಈ ಗಿಡ ಉಂಟಲ್ಲ, ಊರಿಂದ ತಂದದ್ದು ನಾನು, ಊರಿಂದ ತಂದದ್ದು. ಅದನ್ನೀಗ ಇದರಲ್ಲಿ ಹಾಕಿದರೆ ಎಷ್ಟು ಚೆನ್ನಾಗಿ ಆಗುದಿಲ್ಲ, ಚಿಕ್ಕದಂತ. ಅದನ್ನು ನಾನು ಏನು ಮಾಡಿದೆ ಗೊತ್ತಾ, ಇಲ್ಲಿ ಇನ್ನೊಂದು ಪಾಟಲ್ಲಿ ಖಾಲಿತ್ತು ಸ್ವಲ್ಪ, ಅದನ್ನು ಮಣ್ಣೆಲ್ಲ ತೆಗೆದು ಇದರಲ್ಲಿ ನಡು ನೆಡ್ತೀನಿ ಅಂತ ಇದರಲ್ಲಿ ಹಾಕ್ತಿದ್ದೀನಿ. ಇದರಲ್ಲಿ ಮಣ್ಣೆಲ್ಲ ತೆಗೆದು, ಸ್ನಾನ ಆಗಲಿಲ್ಲ, ಬಟ್ಟೆ ಒಗ್ದಾಯಿತು ಅಷ್ಟೇ. ಮಣ್ಣು ಇಲ್ಲಿ ಕ ದುಡ್ಡು ಕೊಟ್ಟೆ ತರಬೇಕು, ಫ್ರೀಯಲ್ಲಿ ಸಿಗಲ್ಲ. ಅದಕ್ಕೆ ಇದ್ದದ್ದೇ ಮಣ್ಣಲ್ಲಿ ಹಾಕ್ತಿದ್ದೇನೆ. ಅಷ್ಟೇನು ತಗೊಳ್ಳಲ್ಲ, ಆದರೂ ಒಂದು ಒಂದು ತೊಟ್ಟಿಗೆ ಒಂದು ನೂರು ರೂಪಾಯಿ ತಗೊಳ್ತಾರೆ ಇಲ್ಲಿ ಮಣ್ಣಿಗೆ. ಮಣ್ಣಿಗೂ ದುಡ್ಡುಂಟು ಇಲ್ಲಿ, ಎಲ್ಲದಕ್ಕೂ ದುಡ್ಡುಂಟು. ಅದಕ್ಕೆ ಇಲ್ಲಿ ನೋಡಿ, ಇದನ್ನು ಇದು ನೆಲ ಎಲ್ಲ ಹಾಳಾಗ್ತದೆ, ನನ್ನ ಯಜಮಾನರು ಬೈತಾರೆ. ಆದರೆ ಏನು ಮಾಡೋದು, ನಾವು ನಾವು ಇದು ಮಾಡಿದಾಗ ಏನೂ ಆಗೋದಿಲ್ಲ ಅಲ್ವಾ. ಈಗ ನಡ್ಕೊಂಡು ಬರ್ತೀನಿ ನೋಡಿ. ಆದರೂ ಎರಡು ಎರಡು ಕೆಲಸ ಆಯಿತು ನನಗೆ. ಗಿಡ ಅಂತೂ ಚೆಂದ ತುಂಬ ಚೆನ್ನಾಗಿ ಕಾಣ್ತಿದೆ. ಅದರಲ್ಲಿ ತೆಗೆದು ಇದರಲ್ಲಿ ನೆಟ್ಟೆ, ತುಂಬ ಚೆನ್ನಾಗಿ ಕಾಣ್ತಿದೆ. ಆದರೆ ನಂದು ನೆಲ ನೋಡಿ ಎರಡೆರಡು ಇವಾಗ ಅಷ್ಟೇ ಚೆನ್ನಾಗಿ ಕ್ಲೀನ್ ಮಾಡಿ ಎಲ್ಲ ಇಟ್ಟೆ ನಾನು. ಇಲ್ಲಿ ನೋಡಿ, ಪಿ ವಾಪಸ್ ನನಗೆ ಕ್ಲೀನ್ ಆದ್ಮೇಲೆ ಎರಡೆರಡು ಕೆಲಸವೇ ಆಯಿತು ನಂದು, ಡಬಲ್ ಕೆಲಸ ಆಯಿತು ನನಗೆ ಇವತ್ತು. ನಾನು ಮೊದಲೇ ಮಾಡಬೇಕಿತ್ತು, ತಲೆಗೆ ಹೋಗಲಿಲ್ಲ. ಇದನ್ನು ಮೊನ್ನೆಯಿಂದ ಮಾಡಬೇಕು, ಇನ್ನು ಆ ಕಡೆ ಇದೆಲ್ಲ ತೆಗಿಬೇಕು. ಅದು ವಿಡಿಯೋ ಮಾಡ್ತೀನಿ, ಅದು ಇವತ್ತು ತೆಗಿಲಿಕ್ಕೆ ಟೈಮ್ ಆಗಲ್ಲ ನನಗೆ, ಮಕ್ಕಳಿಗೆ ಸ್ಕೂಲು ಕೂಡ ಇದೆ, ಹೋಗಬೇಕು. ಇಲ್ಲಿ ನೋಡಿ ಇದೆಲ್ಲ ಇದನ್ನು ಕೂಡ ತೆಗೆದು ನೆಟ್ಟೆ. ಇದು ಒಂದು ನೋಡಬೇಕು, ಇದು ಸತ್ತದೆ ಬದುಕುತ್ತದೆ ಅಂತ ಗೊತ್ತಿಲ್ಲ. ಇನ್ನು ಇದು ಅದು ಬೇಡ ಬಿಡಿ, ಅದರದ್ದು ವಿಷಯ ಬೇಡವ, ನನ್ನ ಯಜಮಾನ್ರದ್ದು. ಇದು ಒಂದು ತುಂಬ ಇಷ್ಟ ಆಯಿತು ನನಗೆ. ಇದು ಈಗಾದರೂ ಇದಕ್ಕೆ ಒಂದು ಕಲೆ ಬಂತಂತ ಅನ್ಕೋತೀನಿ. ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ. ಇನ್ನು ಸ್ನಾನ ಮಾಡಿಕೊಂಡು ಬಟ್ಟೆ ಒಗ್ದಾಗಿದೆ, ಸ್ನಾನ ಮಾಡಿಕೊಂಡು ಬರ್ತೀನಿ ನಾನು. ಬನ್ನಿ, ಬಟ್ಟೆ ಏನು ತಂದಿದ್ದೀನಿ.
ಮಕ್ಕಳದೊಂದು ಸಾಕ್ಸ್ ಉಂಟಲ್ವ, ಅದೊಂದು ಸರಿಕಟ್ಟೆ ಇರಬೇಕು. ಯಾಕಂದರೆ ಸ್ಕೂಲಲ್ಲಿ ಕೂಡ ಬೈತಾರೆ ಸರಿ ಇಲ್ಲ ಅಂದರೆ. ಅದನ್ನು ಒಟ್ಟಿಗೆ ಹಾಕಲಿಕ್ಕೆ ಮಕ್ಕಳದ್ದು ಸಾಕ್ಸ್ ಅದೊಂದು ಆ ರೀತಿ ಒಣಗಲಿಕ್ಕೆ ಇಡ್ತೀನಿ ನಾನು. ಯಜಮಾನರಿಗೆ ದಿನಕ್ಕೆ ಮೂರು ಬಟ್ಟೆ ಬೇಕು ಒಮ್ಮೊಮ್ಮೆ. ನೋಡಿ ಬಟ್ಟೆ ನೋಡಿ ಎಷ್ಟು ಮೊನ್ನೆ ಸ್ಕೂಲಿಗೆ ಹಾಕೊಂಡು ಹೋಗಿದ್ದು ಎಲ್ಲ ಬಟ್ಟೆಯನ್ನು ಮಡಚಬೇಕು. ವಾಷಿಂಗ್ ಮಿಷಿನ್ ಇದೆ ನನಗೆ, ವಾಷಿಂಗ್ ಮಿಷಿನ್ ಇದೆ, ಏನು ಬೇಕು ಎಲ್ಲ ಇದೆ ನನ್ನ ಮನೆಯಲ್ಲಿ. ಆದರೆ ನಾನು ಯೂಸ್ ಮಾಡೋದಿಲ್ಲ ವಾಷಿಂಗ್ ಮಿಷಿನ್. ಯೂಸ್ ಮಾಡ್ತೀನಿ, ನನಗೆ ಜಾಗ ಇಲ್ಲ ಕರೆಕ್ಟ್ ಇಡಲಿಕ್ಕೆ. ಅಲ್ಲಿ ಹೊರಗಡೆ ಇಟ್ಟರೆ ಇದು ಏನು ಇಲಿಗಳ ಕಾಟದಲ್ಲಿ ನಮ್ಮದು ಎಲ್ಲ ಕಟ್ ಮಾಡಿ ಒಂದು ಸರ್ತಿ ಎಲ್ಲ ಕಟ್ ಮಾಡಿ ಬಿಟ್ಟಿತ್ತು, ಮತ್ತೆ ರಿಪೇರಿ ಮಾಡಿಸಿದ್ದು. ಬಾತ್ರೂಮಲ್ಲೇ ಇಡ್ತಿದ್ದೆ. ಬಾತ್ರೂಮಲ್ಲಿ ಇಡುವಾಗ ಏನಾಯ್ತಂದರೆ ತುಂಬ ಕರೆಂಟ್ ಶಾಕ್ ಆಗ್ತಾಯಿತ್ತು. ಅದಕ್ಕೆ ಅಲ್ಲೇ ಕೂಡ ತೆಗೆದು ಹೊರಗಡೆನೇ ಇಟ್ಟೆ, ಇನ್ನು ಅಲ್ಲೇ ಇರಲಿ ಅಂತ ಅದ್ರ ತಂಟೆಗೆ ಹೋಗಲಿಲ್ಲ. ತುಂಬ ಕಷ್ಟ ಆಗುತ್ತೆ. ಕೈಯಲ್ಲಿ ಬಟ್ಟೆ ಒಗೆದ್ರೇನು ದೇಹಕ್ಕೆ ಏನು ಕೆಟ್ಟದಲ್ಲ, ಸ್ವಲ್ಪ ವ್ಯಾಯಾಮ ಅದು ಕೂಡ, ಮತ್ತು ಚೆನ್ನಾಗಿ ವಾಶ್ ಕೂಡ ಆಗುತ್ತೆ. ಮತ್ತು ಎಂತ ಗೊತ್ತಾ, ವಾಷಿಂಗ್ ಮಿಷಿನಲ್ಲಿ ಅನ್ನೋದು ನಾವು ವಾಷಿಂಗ್ ಮಿಷಿನ್ ಅಂತ, ಆದರೆ ಅದು ಆಫೀಸಿಗೆ ಹೋಗುವವರು ಮತ್ತು ಅಂಥವ್ರದ್ದೆಲ್ಲ ಬಟ್ಟೆ ಹಾಕ್ಬೋದು. ಮಕ್ಕಳ ಯೂನಿಫಾರ್ಮ್ ಎಲ್ಲ ಅಷ್ಟೊಂದು ಕಂಫರ್ಟಬಲ್ ಆಗಲ್ಲ ಅದರಲ್ಲಿ. ಅದಕ್ಕೆ ನಾನು ಹಾಕ್ತಾಯಿಲ್ಲ. ನಾನು ಹೆಚ್ಚಾಗಿ ಕೈಯಲ್ಲೇ ಒಗೆಯುವುದು. ಸ್ವಲ್ಪ ಮನ್ ಇದೆಲ್ಲ ಬೆಡ್ಶೀಟ್ ಎಲ್ಲ ಹಾಕಲಿಕ್ಕೆ ಚೆನ್ನಾಗಿ ಆಗ್ತಿತ್ತು. ಅದು ಕೂಡ ಇವಾಗ ಇಡಲಿಕ್ಕೆ ಜಾಗ ಇಲ್ಲ ಅಂತ ಈಗ ಇಲಿಗಳದ್ದು ಒಂದು ಇದು ಹಾಕಬೇಕೀಗ. ಅದು ಹಾಕಿದ್ಮೇಲೆ ಇಡ್ತೀನಿ. ಇಲ್ಲಿ ಬಟ್ಟೆ ಎಲ್ಲ ಮಡಚಿ ಸಿಗ್ತೀನಿ. ಬಟ್ಟೆ ಮಡಚಿ ಕೂಡ ಆಯಿತು. ಬಟ್ಟೆ ಎಲ್ಲ ಮಡಚಿ ಸೋಫಾ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಡಚಿ ಇಟ್ಟೆ. ಇನ್ನು ನಾ ಗಂಟೆ ಎಷ್ಟಾಯ್ತು ನೋಡಿ, ಹನ್ನೊಂದು ಆಯಿತು. ಇನ್ನು ಸ್ಕೂಲಿಗೆ ಹನ್ನೊಂದುವರೆಗೆ ಹೋಗ್ಲಿಕ್ಕುಂಟು. ಬೇಕಲ್ವಾ, ಊಟ ಮಾಡಲೇಬೇಕಲ್ವಾ. ಸ್ವಲ್ಪ ಇಷ್ಟರವರೆಗೆ ಏನೂ ತಿಂದಿಲ್ಲ ನಾನು, ಎಂಥದ್ದು ತಿಂದಿಲ್ಲ. ನಿನ್ನೆ ನೈಟ್ ತಿಂದಷ್ಟೇ. ಇವಾಗ ಸ್ವಲ್ಪ ಊಟ ಮಾಡಿ ಸ್ವಲ್ಪ ಹೊಟ್ಟೆ ತುಂಬಿಸುವ. ಇಷ್ಟು ಕೆಲಸ ಆಗುವಾಗ ಊಟ ಆಗಲೇ ಇಲ್ಲ ನಂದು. ನಂದು ಇದು ಮಾರ್ನಿಂಗ್ ರುಟೀನ್. ನಿಮಗೆ ಇಷ್ಟವಾದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ ಬಟನ್ ಒತ್ತುವುದನ್ನು ಖಂಡಿತ ಮರಿಬೇಡಿ. ನನ್ನ ಮಾರ್ನಿಂಗ್ ರುಟೀನ್ ಆರು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ನಾನು ಏನೆಲ್ಲ ಕೆಲಸ ಮಾಡ್ತೀನಿ ಅಂತ ನಿಮಗೆ ತೋರಿಸಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದ ಆಗ ಆಗಿರ್ಬೋದು ಅಂತ ಅನ್ಕೋತೀನಿ. ಒಂದು ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ ಬಟನನ್ನು ಒತ್ತಿ, ಹಾಗೆ ಹೈಪ್ ಕೊಟ್ಟು ಆದಷ್ಟು ಹೈಪ್ ಕೊಡಿ. ಹೈಪಿಂದ ಏನು ಉಪಯೋಗ ಅಂತ ಗೊತ್ತಿಲ್ಲ ನನಗೆ. ನಿಮ್ಗೆ ಏನಾದರೂ ಅದ್ರ ಬಗ್ಗೆ ಗೊತ್ತಿದ್ದರೆ, ಇಲ್ಲ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನಾಗಿದೆ, ಗೊತ್ತಿದ್ದರೆ ನಮಗೆ ಒಂದು ಸ್ವಲ್ಪ ತಿಳಿಸಿಕೊಡಿ. ಆ ಹೈಪ್ನ ಉಪಯೋಗವನ್ನು ನನಗಂತೂ ಗೊತ್ತಿಲ್ಲ.
ಹೈಪ್ ಯಾಕೆ ಅಷ್ಟು ಉಪಯೋಗ ಅಂತ ನಮಗೆ ಬರುತ್ತೆ, ಆದರೆ ಇಷ್ಟೊತ್ತು ಏನು ಉಪಯೋಗ ಆಗಿಲ್ಲ ಅಂತ ಅನ್ಕೋತೀನಿ ನಾನು. ನೋಡುವ ಮುಂದಿನ ದಿನಗಳಲ್ಲಿ ಹೈಪಲ್ಲಿ ಏನಾದರೂ ಚೇಂಜಸ್ ಇರುತ್ತಾ ಅಂತ. ಹೈಪ್ ಹೈಪ್ ಮತ್ತೊಂದು ನಿಮ್ಮ ಹತ್ರ ಒಂದು ಕ್ವಶನ್ ಉಂಟು ಕೆಲವರ ಹತ್ರ, ಏನು ಗೊತ್ತಾ, ಹೈಪ್ ಯಾಕೆ ಬರುವುದಿಲ್ಲ ಕೆಲವರಿಗೆ, ಅದೊಂದು ನಮ್ಗೆ ಗೊತ್ತಿಲ್ಲ. ನಿಮಗೆ ಏನಾದರೂ ಗೊತ್ತಾ ಅದ್ರ ಬಗ್ಗೆ? ಸ್ವಲ್ಪ ತಿಳಿಸಿ. ನನಗೆ ಬಂದಿದೆ, ಆದರೆ ಬೇರೆ ಕೆಲವರ ಒಂದು ಚಾನಲಲ್ಲಿ ಬಂದಿಲ್ಲಂತೆ, ಅದು ಯಾಕಂತ ನಿಮ್ಗೆ ಗೊತ್ತಿರ್ಬೋದಾ? ಗೊತ್ತಿದ್ದವರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾಕೆ ಇರ್ಬೋದು ಹೈಪು. ಉಪ್ಪಿನಕಾಯಿ ಮೊನ್ನೆ ತಗೊಂಡ ಉಪ್ಪಿನಕಾಯಿ, ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡು ಊಟ ಮಾಡಿ ನಿಮಗೆ ಇನ್ನೊಂದು ರುಟೀನಲ್ಲಿ ನಾನು ಸಿಗ್ತೀನಿ, ಒಂದು ಇನ್ನೊಂದು ಬ್ಲಾಗಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೆ ಬಾಯ್, ಟೇಕ್ ಕೇರ್. ಹಾಗೂ ನನ್ನ ಮೇಲೆ ಇರುವ ಪ್ರೀತಿ ಹೀಗೇನೆ ಇರಲಿ. ನನ್ನಿಂದ ಯಾರಿಗಾದರೂ ಬೇಜಾರಾಗಿದ್ದರೆ ಸಾರಿ, ರಿಯಲಿ ಸಾರಿ. ನನ್ನ ಪ್ರೀತಿ ಹೀಗೇನೆ ಇರಲಿ ನಿಮ್ಮ ಕಡೆಯಲ್ಲಿ. ನಾನು ಇದು ಜೀ ಕನ್ನಡದಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ನೋಡ್ತಾ ಇದ್ದೀನಿ. ಇನ್ನು ಊಟ ಮಾಡಿ ಬರ್ತೀನಿ. ತುಂಬ ಟೇಸ್ಟ್ ಇದೆ ಊಟ, ನೋಡಿ ತೋರಿಸ್ತೀನಿ ನಿಮಗೆ. ಇರಿ. ಊಟಕ್ಕೆ ಇಷ್ಟೇ ನೋಡಿ, ಊಟಕ್ಕೆ ಇಷ್ಟೇ. ಬಟಾಟೆ ಮತ್ತು ಆಲೂದ್ದು ಪಲ್ಯ ತುಂಬ ಟೇಸ್ಟ್ ಆಗಿದೆ, ಇದು ಸೂಪರಾಗಿದೆ. ಮತ್ತು ಇಲ್ಲಿ ಉಪ್ಪಿನಕಾಯಿ ಮೊನ್ನೆ ಜಾತ್ರೆ ಅಲ್ಲಿ ತಗೊಂಡಿದ್ದು, ತುಂಬ ಚೆನ್ನಾಗಿದೆ ಇದು ಉಪ್ಪಿನಕಾಯಿ. ಊಟವು ಟೇಸ್ಟಿಯಾಗಿರುತ್ತೆ. ನೋಡುವ, ಊಟ ಮಾಡಿ ನೋಡುವಲ್ವಾ. ಹ್ಞೂ ಸೂಪರ್ ಆಗುತ್ತೆ ಊಟಕ್ಕೆ. ಇನ್ನೊಂದು ವಿಡಿಯೋ ಸಿಗ್ತೆ. ಬಾಯ್ ಬಾಯ್.